ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ರು. ಲೋಕಸಭೆ ಚುನಾವಣೆ ಆದಮೇಲೆ ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಅಂತ ಅವ್ರದೇ ಪಕ್ಷದ ಶಾಸಕರು ಹೇಳ್ತಾರೆ.
ಈಗ ಅವ್ರಿಗಿರೋದು ಒಂದೇ ದಾರಿ, ಗ್ಯಾರಂಟಿಗಳನ್ನ ನಿಲ್ಲಿಸಲೇಬೇಕು. ಗ್ಯಾರಂಟಿಗಳನ್ನ ಕೊಡೋಕೆ ಇವ್ರ ಹತ್ರ ಹಣ ಇಲ್ಲ, ಅದಕ್ಕೆ ಬೇರೆ ದಾರಿ ಇಲ್ಲ. ಚುನಾವಣೆ ಮುಗಿದ ಮೇಲೆ ಗ್ಯಾರಂಟಿ ನಿಲ್ಲಿಸೇ ನಿಲ್ಲಿಸ್ತಾರೆ. ಏನು ಮಾಗಡಿ ಶಾಸಕರು ಬಾಲಕೃಷ್ಣ ಹೇಳಿದ್ದಾರೆ, ಅದು ಸರಿಯಾಗೇ ಇದೆ. ಅವ್ರು ಮಾತಾಡಿರೋದು ಸರಿಯಾಗಿದೆ. ಮಾತನಾಡೋಂಥ ವೇದಿಕೆಯಲ್ಲಿ ಸಂಸದರು ಇದ್ರಲ್ಲ ಅವತ್ತು, ಇದ್ರು ತಾನೆ, ಸಂಸದರು ಇದ್ರಲ್ಲಿ ತಾನೇ ಮಾತಾಡಿರೋದು. ಅಂದರೆ ಅದು ಇಬ್ಬರು ಒಟ್ಟಾಗಿ ಹೇಳಿರೋಂಥ ಮಾತು. D.K Suresh ವೇದಿಕೆ ಮೇಲಿದ್ದರೆ ಅದು DK Shivakumar ಇದ್ದಂಗೆ, ಅಲ್ಲಿ ಏನು ವ್ಯತ್ಯಾಸ ಏನೂ ಇಲ್ಲ.
ಒಂದ್ ಕಡೆ ಗ್ಯಾರಂಟಿ ನಿಲ್ಲಿಸ್ತೀವಿ ಅಂತಾರೆ, ಮತ್ತೊಂದು ಕಡೆ
ಅಲ್ಲ, ನಿಲ್ಲಿಸ್ತಾರೆ, ಏನು ಡೌಟೇ ಬೇಡ ಅದರಲ್ಲಿ.
ದೇಶ ವಿಭಜನೆ ಬಗ್ಗೆ ಮಾತಾಡ್ತಾರೆ.
ದೇಶನ ವಿಭಜನೆ ಮಾಡ್ತಾರೆ, ಗ್ಯಾರಂಟಿನ ನಿಲ್ಲಿಸ್ತಾರೆ. ಅವ್ರಿಗೆ ಇನ್ನೇನೈತೆ ಕೆಲಸ? ಇನ್ನಿಷ್ಟು ಬಿಟ್ಟರೆ ಬೇರೆ ಏನೈತೆ?
ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ರು. ಲೋಕಸಭೆ ಚುನಾವಣೆ ಆದಮೇಲೆ ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಅಂತ ಅವ್ರದೇ ಪಕ್ಷದ ಶಾಸಕರು ಹೇಳ್ತಾರೆ.
ಈಗ ಅವ್ರಿಗಿರೋದು ಒಂದೇ ದಾರಿ, ಗ್ಯಾರಂಟಿಗಳನ್ನ ನಿಲ್ಲಿಸಲೇಬೇಕು. ಗ್ಯಾರಂಟಿಗಳನ್ನ ಕೊಡೋಕೆ ಇವ್ರ ಹತ್ರ ಹಣ ಇಲ್ಲ, ಅದಕ್ಕೆ ಬೇರೆ ದಾರಿ ಇಲ್ಲ. ಚುನಾವಣೆ ಮುಗಿದ ಮೇಲೆ ಗ್ಯಾರಂಟಿ ನಿಲ್ಲಿಸೇ ನಿಲ್ಲಿಸ್ತಾರೆ. ಏನು ಮಾಗಡಿ ಶಾಸಕರು ಬಾಲಕೃಷ್ಣ ಹೇಳಿದ್ದಾರೆ, ಅದು ಸರಿಯಾಗೇ ಇದೆ. ಅವ್ರು ಮಾತಾಡಿರೋದು ಸರಿಯಾಗಿದೆ. ಮಾತನಾಡೋಂಥ ವೇದಿಕೆಯಲ್ಲಿ ಸಂಸದರು ಇದ್ರಲ್ಲ ಅವತ್ತು, ಇದ್ರು ತಾನೆ, ಸಂಸದರು ಇದ್ರಲ್ಲಿ ತಾನೇ ಮಾತಾಡಿರೋದು. ಅಂದರೆ ಅದು ಇಬ್ಬರು ಒಟ್ಟಾಗಿ ಹೇಳಿರೋಂಥ ಮಾತು. D.K Suresh ವೇದಿಕೆ ಮೇಲಿದ್ದರೆ ಅದು DK Shivakumar ಇದ್ದಂಗೆ, ಅಲ್ಲಿ ಏನು ವ್ಯತ್ಯಾಸ ಏನೂ ಇಲ್ಲ.
ಒಂದ್ ಕಡೆ ಗ್ಯಾರಂಟಿ ನಿಲ್ಲಿಸ್ತೀವಿ ಅಂತಾರೆ, ಮತ್ತೊಂದು ಕಡೆ
ಅಲ್ಲ, ನಿಲ್ಲಿಸ್ತಾರೆ, ಏನು ಡೌಟೇ ಬೇಡ ಅದರಲ್ಲಿ.
ದೇಶ ವಿಭಜನೆ ಬಗ್ಗೆ ಮಾತಾಡ್ತಾರೆ.
ದೇಶನ ವಿಭಜನೆ ಮಾಡ್ತಾರೆ, ಗ್ಯಾರಂಟಿನ ನಿಲ್ಲಿಸ್ತಾರೆ. ಅವ್ರಿಗೆ ಇನ್ನೇನೈತೆ ಕೆಲಸ? ಇನ್ನಿಷ್ಟು ಬಿಟ್ಟರೆ ಬೇರೆ ಏನೈತೆ?
ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ರು. ಲೋಕಸಭೆ ಚುನಾವಣೆ ಆದಮೇಲೆ ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಅಂತ ಅವ್ರದೇ ಪಕ್ಷದ ಶಾಸಕರು ಹೇಳ್ತಾರೆ.
ಈಗ ಅವ್ರಿಗಿರೋದು ಒಂದೇ ದಾರಿ, ಗ್ಯಾರಂಟಿಗಳನ್ನ ನಿಲ್ಲಿಸಲೇಬೇಕು. ಗ್ಯಾರಂಟಿಗಳನ್ನ ಕೊಡೋಕೆ ಇವ್ರ ಹತ್ರ ಹಣ ಇಲ್ಲ, ಅದಕ್ಕೆ ಬೇರೆ ದಾರಿ ಇಲ್ಲ. ಚುನಾವಣೆ ಮುಗಿದ ಮೇಲೆ ಗ್ಯಾರಂಟಿ ನಿಲ್ಲಿಸೇ ನಿಲ್ಲಿಸ್ತಾರೆ. ಏನು ಮಾಗಡಿ ಶಾಸಕರು ಬಾಲಕೃಷ್ಣ ಹೇಳಿದ್ದಾರೆ, ಅದು ಸರಿಯಾಗೇ ಇದೆ. ಅವ್ರು ಮಾತಾಡಿರೋದು ಸರಿಯಾಗಿದೆ. ಮಾತನಾಡೋಂಥ ವೇದಿಕೆಯಲ್ಲಿ ಸಂಸದರು ಇದ್ರಲ್ಲ ಅವತ್ತು, ಇದ್ರು ತಾನೆ, ಸಂಸದರು ಇದ್ರಲ್ಲಿ ತಾನೇ ಮಾತಾಡಿರೋದು. ಅಂದರೆ ಅದು ಇಬ್ಬರು ಒಟ್ಟಾಗಿ ಹೇಳಿರೋಂಥ ಮಾತು. D.K Suresh ವೇದಿಕೆ ಮೇಲಿದ್ದರೆ ಅದು DK Shivakumar ಇದ್ದಂಗೆ, ಅಲ್ಲಿ ಏನು ವ್ಯತ್ಯಾಸ ಏನೂ ಇಲ್ಲ.
ಒಂದ್ ಕಡೆ ಗ್ಯಾರಂಟಿ ನಿಲ್ಲಿಸ್ತೀವಿ ಅಂತಾರೆ, ಮತ್ತೊಂದು ಕಡೆ
ಅಲ್ಲ, ನಿಲ್ಲಿಸ್ತಾರೆ, ಏನು ಡೌಟೇ ಬೇಡ ಅದರಲ್ಲಿ.
ದೇಶ ವಿಭಜನೆ ಬಗ್ಗೆ ಮಾತಾಡ್ತಾರೆ.
ದೇಶನ ವಿಭಜನೆ ಮಾಡ್ತಾರೆ, ಗ್ಯಾರಂಟಿನ ನಿಲ್ಲಿಸ್ತಾರೆ. ಅವ್ರಿಗೆ ಇನ್ನೇನೈತೆ ಕೆಲಸ? ಇನ್ನಿಷ್ಟು ಬಿಟ್ಟರೆ ಬೇರೆ ಏನೈತೆ?